ಎಲ್ಲರಿಗೂ ನಮಸ್ಕಾರ. ಆ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಲಾಗ್ ಶುರು ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಮನೆಗೆ ನಂದು ಫ್ರೆಂಡ್ ಸವಿತಾ ಅಂತ ಬಂದಿದ್ಲು. ಹಾಗಾಗಿ ನಾನು ಅನನಾಸಿದು ಕೇಸರಿ ಬಾತ್ ಮಾಡುವ ಅಂತ ಅಂದ್ಕೊಂಡೆ. ಅದು ಹೇಗೆ ಮಾಡೋದಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ, ಆಯಿತಾ? ಈಗ ಅದಕ್ಕೆ ಏನೆಲ್ಲ ಬೇಕಂತ ಹೇಳ್ತೇನೆ ನೋಡಿ. ಸ್ವಲ್ಪ ಗೇರು ಬೀಜ ದ್ರಾಕ್ಷಿ ತಗೊಂಡಿದ್ದೇನೆ, ನೀವು ಬೇಕಾದರೆ ಜಾಸ್ತಿಯೂ ತಗೊಳ್ಬೋದು. ಇದು ಮೂರು ಏಲಕ್ಕಿಯನ್ನು ಸಕ್ಕರೆಯಲ್ಲಿ ಹುಡಿ ಮಾಡಿ ಇಟ್ಕೊಂಡಿದ್ದೆ, ಅದರೊಟ್ಟಿಗೆ ಒಂದು ಮೂರು ಲವಂಗವನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೇನೆ. ಆಮೇಲೆ ಇಲ್ಲಿ ಈ ಬೌಲಲ್ಲಿ ಮುಕ್ಕಾಲು ಮುಕ್ಕಾಲಿನ ಕಪ್ಪಿನಷ್ಟು ರವೆ ತಗೊಂಡಿದ್ದೇನೆ. ಸಣ್ಣ ರವೆ ಹೇಳ್ತಾರಲ್ಲ, ಬಾಂಬೆ ರವೆ, ಅದು ತಗೊಂಡಿದ್ದೇನೆ. ಆಮೇಲೆ ಅದೇ ಅಳತೆಯಲ್ಲಿ ಎರಡು ಕಪ್ಪು ಸಕ್ಕರೆ ತಗೊಂಡಿದ್ದೇನೆ. ಇದು ಸಕ್ಕರೆ ಅಂದರೆ ಅನನಾಸು ಸಿಹಿ ಇದ್ದರೆ ಸಕ್ಕರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೂ ಅಡ್ಡಿಲ್ಲ. ನಾನೀಗ ಸಮ ಪ್ರಮಾಣ ತಗೊಂಡಿದ್ದೇನೆ, ಅನನಾಸು ಸ್ವೀಟ್ ಉಂಟ ನೋಡಲಿಲ್ಲ. ಈಗ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪು ಇದು ತಗೊಂಡಿದ್ದೇನೆ, ತುಪ್ಪ ತಗೊಂಡಿದ್ದೇನೆ. ಇಷ್ಟು ಬೇಕು ಇದಕ್ಕೆ. ಈಗ ನಾನು ಈ ಮುಕ್ಕಾಲು ಕಪ್ಪು ಅನನಾಸು ಸಣ್ಣ ಪೀಸ್ ಮಾಡಿ ಇಟ್ಕೊಂಡಿದ್ದೇನೆ ಅದೇ ಪ್ರಮಾಣದಲ್ಲಿ. ಅದಕ್ಕೆ ಈಗ ನಾನು ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು, ಈಗ ನಾನು ರವೆ ಎರಡು ಕಪ್ಪು ತಗೊಂಡಿದ್ದೇನಲ್ಲ ಇದರಲ್ಲಿ, ಅಂದರೆ ಮುಕ್ಕಾಲು ಮುಕ್ಕಾಲರಷ್ಟು ಎರಡು ಕಪ್ ತಗೊಂಡಿದ್ದೇನಲ್ಲ, ಆ ರವೆಗೆ ನಾನೀಗ ಇಲ್ಲಿ ಅದು ಅದೇ ಇದರಲ್ಲಿ ಕಪ್ಪಲ್ಲಿ ನಾಲ್ಕು ಲೋಟದಷ್ಟು ನೀರನ್ನು ಹಾಕ್ತೇನೆ. ನಾಲ್ಕು ಲೋಟ ಅಷ್ಟು ನೀರನ್ನು ಹಾಕಿ ಅನನಾಸನ್ನು ಒಂಚೂರು ಅರಿಶಿನ ಪುಡಿ ಮತ್ತು ಒಂದು ಚಿಟಿಕೆ ಉಪ್ಪು ಹಾಕಿ ಕುದಿಲಿಕ್ಕೆ ಇಟ್ಕೊಳ್ತೇನೆ. ಇತ್ತಲಾಗೆ ನಾನಿಲ್ಲಿ ಬಾಣಲೆ ಬಿಸಿಗಿಟ್ಟು ಅದಕ್ಕೆ ಒಂದು ಸ್ವಲ್ಪ ತುಪ್ಪ, ಈಗ ಗೇರು ಬೀಜ ದ್ರಾಕ್ಷಿ ಹುರಿದಿಟ್ಕೊಳ್ಳಿಕ್ಕೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಅದಕ್ಕೆ ಗೇರು ಬೀಜ ದ್ರಾಕ್ಷಿ ತೆಗೆದಿಟ್ಕೊಂಡಿದ್ದೇನಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು ಚೆಂದ ಮಾಡಿ. ಸ್ವಲ್ಪ ಇದು ಬ್ರೌನ್ ಥರ ಬರುತ್ತಲ್ಲ ಗೇರು ಬೀಜ, ಅದನ್ನು ಹುರ್ಕೊಂಡು ಒಂದು ಬೌಲಿಗೆ ತೆಗೆದಿಟ್ಕೊಳ್ಳಿ ಅದನ್ನು. ಆಮೇಲೆ ಅದೇ ತುಪ್ಪಕ್ಕೆ ನೀವು ನಾನಿಲ್ಲಿ ರವೆ ತೆಗೆದಿಟ್ಕೊಂಡಿದ್ದೇನಲ್ಲ ಅದನ್ನು ಹಾಕ್ಕೊಂಡು ಚೆಂದ ಮಾಡಿ ಸಣ್ಣ ಫ್ಲೇಮಲ್ಲಿ, ಚೆನ್ನ ಇದೇ ಮೇಯ್ನ್, ಸಣ್ಣ ಫ್ಲೇಮಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೊಳ್ಳಿ. ಇದು ರವೆ ಉಂಟಲ್ಲ, ಸ್ವಲ್ಪ ತುಪ್ಪದಲ್ಲಿ ನೆನಿಬೇಕು ಅಂತಾರೆ, ಆ ಥರ ಅಷ್ಟು ತುಪ್ಪ ಹಾಕ್ಕೊಳ್ಳಿ, ತುಂಬ ಕಡಿಮೆ ತುಪ್ಪ ಹಾಕ್ಕೊಳ್ಬೇಡಿ. ಅಷ್ಟು ಹಾಕ್ಕೊಂಡು ಚೆಂದ ಫ್ರೈ ಮಾಡ್ಕೊಳ್ಬೇಕು. ನಿಧಾನ ಉರಿಯಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಅದರ ಘಮ ಬರುವವರೆಗೆ ಹುರಿಬೇಕು. ಅದು ಹುರಿದಾದ ಮೇಲೆ ನಾವಿಲ್ಲಿ ನೀರು ಹಾಕಿ ಅನನಾಸ್ ಹಾಕಿ ಕುದಿಲಿಕ್ಕಿಟ್ಟಿತ್ತಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಈ ರವೆಗೆ ಹಾಕ್ಕೊಂಡಾದಮೇಲೆ ಅದನ್ನು ಸ್ವಲ್ಪ ಸರಿ ಮಗ್ಚಬೇಕು ನಾವು.
ಆವಾಗ ಸ್ವಲ್ಪ ಫ್ಲೇಮ್ ದೊಡ್ಡದು ಮಾಡಿದರೆ ಪರವಾಗಿಲ್ಲ. ಅದನ್ನು ಚಂದ ಮಗ್ಚಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಚಂದ ಮಗ್ಚಿ ಆದಮೇಲೆ ಇದಕ್ಕೆ ಈಗ ನಾನು ತುಪ್ಪ ಹಾಕ್ಕೊಳ್ತೇನೆ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತೇನೆ. ತುಪ್ಪ ಹಾಕಿದಷ್ಟು ರುಚಿ ಜಾಸ್ತಿ. ಅಂದರೆ ಅದೇ ಸಹ ನಾನು ಮುಕ್ಕಾಲು ಕಪ್ಪು ತಗೊಂಡಿದ್ದೇನೆ, ಅಷ್ಟು ಹಾಕಿದರೆ ಸಾಕು, ಒಳ್ಳೆಯದಾಗ್ತದೆ. ಈಗ ತುಪ್ಪ ಇಲ್ಲದಿದ್ದವರು ಎಣ್ಣೆ ಹಾಕ್ಕೊಂಡ್ರೂ ಆಗ್ತದೆ. ನಿಮಗೆ ಯಾವುದು ಎಣ್ಣೆ ಬೇಕೋ ಅದನ್ನು ಹಾಕ್ಕೊಂಡು, ತೆಂಗಿನೆಣ್ಣೆ ಹಾಕ್ಕೊಳ್ಬೇಡಿ, ಇದಕ್ಕೆ ಒಳ್ಳೆಯದಾಗೋದಿಲ್ಲ. ಇದು ಬೇರೆ ಎಣ್ಣೆ ಯಾವುದು ಬೇಕಾದ್ರೆ ಹಾಕ್ಕೊಳ್ಬೋದು. ಈಗ ಸಕ್ಕರೆ ನಾನು ನೋಡ್ಕೊಂಡು ಹಾಕ್ತೇನೆ. ಅನಾನಸು ಸ್ವಲ್ಪ ಸ್ವೀಟ್ ಉಂಟು, ಹಾಗಾಗಿ ಸಕ್ಕರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೇನೆ, ಫುಲ್ ಹಾಕ್ಕೊಳ್ಳಿಲ್ಲ. ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಿಜವಾಗಿ ಅದೇ ಥರ ಮಾಡೋದು, ಸಮ ಸಮ ಪ್ರಮಾಣದಲ್ಲಿ ಸಕ್ಕರೆ ಹಾಕ್ತಾರೆ. ರವೆ ಎಷ್ಟು ತಗೊಂಡಿದ್ದೀರಿ ಸಕ್ಕರೆ ಅಷ್ಟೇ ಹಾಕ್ಕೊಳ್ಳೋದು. ಅಂದರೆ ಸ್ವೀಟ್ ಕಮ್ಮಿ ಬೇಕಾದವರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. ಈಗ ಪುನಃ ಸ್ವಲ್ಪ ತುಪ್ಪ ಇದ್ದದನ್ನೆಲ್ಲ ಹಾಕ್ಕೊಂಡು ನಾನು ಆಮೇಲೆ ಇದು ಗೇರು ಬೀಜ, ದ್ರಾಕ್ಷಿ ಹುರಿದಿಟ್ಕೊಂಡದ್ದು ಹಾಕ್ಕೊಂಡು, ಏಲಕ್ಕಿ ಪುಡಿ, ಲವಂಗ ಎಲ್ಲವನ್ನು ಹಾಕ್ಕೊಂಡು ತುಪ್ಪ ಚೂರು ಚೂರು ಚೂರೇ ಹಾಕ್ಕೊಳ್ತಾ ಮಗ್ಚುತ್ತಾ ಹೋಗ್ತೇನೆ. ಲಾಸ್ಟಿಗೆ ಎಲ್ಲ ತುಪ್ಪವನ್ನು ಹಾಕಿ ಒಂದು ಸಲ ಕರೆಕ್ಟಾಗಿ ಎಲ್ಲವನ್ನು ಮಗ್ಚುತ್ತೇನೆ. ಈಗ ನಮ್ಮದು ಅನನಾಸ್ ಕೇಸರಿ ಬಾತ್ ರೆಡಿ ಆಯಿತು. ನೋಡಿ ಯಾವ ಥರ ಬಂದಿದೆ ಅಂತ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದು ನಾನು ಬೆಳಿಗ್ಗೆ ಉಪ್ಪಿಟ್ಟು ಸಹ ಮಾಡಿದ್ದೆ, ಅಂದರೆ ಟೊಮೆಟೊ ಬಾತ್ ಹೇಳ್ತಾರಲ್ಲ ಆ ಥರ ಮಾಡಿದ್ದೆ. ಅದಕ್ಕೆ ಇದು ತೋರಿಸುವಾಗ ಅದನ್ನು ಹಾಕಿದ್ದು ಇವರು, ಹಾಗಾಗಿ ಹಾಗೆ ತೋರಿಸ್ತಾ ಇದ್ದೇನೆ. ತುಂಬ ಒಳ್ಳೆಯದಾಗಿತ್ತು. ಅವಳು ಹೇಳಿದ್ಲು ಚೆನ್ನಾಗಾಗಿತ್ತು ಕೇಸರಿ ಬಾತ್ ಅಂತೇಳಿ. ಇವಳು ನಂದು ಕಾಲೇಜ್ ಮೇಟ್ ಸವಿತಾ ಅಂತೇಳಿ.
ಹಾಂ,
ಖುಷಿ ಆಯ್ತು ನಮಗೆ. ಸಿ
ನನಗೆ ನನಗೆ ಸಹ ಹೌದು.
ಪೂನಾದಲ್ಲಿರೋದು, ಇಲ್ಲಿ ತಾಯಿ ಮನೆ ಅಲ್ಲ, ಮಾವನ ಮನೆ.
ಹಾಂ, ಮಾವನ ಮನೆ.
ಅದಕ್ಕೆ ಎಂಥ ಫಂಕ್ಷನ್ ಇತ್ತಂತ ಬಂದಾಗ ನೆನ್ಪಿಟ್ಕೊಂಡು ಮೀಟ್ ಆಗ್ತಾ ಇರ್ತಾಳೆ, ಅದಕ್ಕೆ ಖುಷಿ ಆಗ್ತದೆ.
ಹೌದು, ಇದು ನಂಗೆ ತುಂಬ ಖುಷಿ ಆಯಿತು. ಹೌದು.
ಸ್ವಲ್ಪ ಹೊತ್ತು ನಾವು ಮಾತಾಡಿ ಆಮೇಲೆ ವಾಪಸ್ ನಮ್ಮದು ಬಳೆ ಅಂಗಡಿಗೆ ಹೊರಡ್ತು. ಅವಳಿಗೆ ಸ್ವಲ್ಪ ಏನೆಲ್ಲ ಬೇಕಂತೆ, ಅದಕ್ಕೆ ಹೋಗುವ ಬಳೆ ಅಂಗಡಿಗೆ ಅಂತೇಳಿ ಒಟ್ಟಿಗೆ ಹೋಗಿ ಆಮೇಲೆ ನಮ್ಮ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿ ಆಮೇಲೆ ಇನ್ನೊಂದು ಸಲ ಬರ್ತೇನಂತೇಳಿ ಹೋದ್ಲು. ಅದೇ ತುಂಬ ಖುಷಿ ಆಯಿತು. ಈ ಥರ ಫ್ರೆಂಡ್ಸ್ ಸಿಕ್ಕಿದ್ರೆ ಎಷ್ಟು ಖುಷಿ ಅಲ್ಲ. ಇಲ್ಲಿಗೆ ನಾನು ಈ ವ್ಲಾಗ್ ಎಂಡ್ ಮಾಡ್ತೇನೆ. ಬಾಯ್, ಸಿ ಯು.